ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನೀಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯಲ್ಲಿರುವವರಿಗೆ ಈ ದಿನ ಆರೋಗ್ಯ ಚೆನ್ನಾಗಿರುತ್ತದೆ. ಕಾರ್ಯನಿರತರಾಗಿ ಯಶಸ್ಸನ್ನ ಕಾಣಲು ಸಾಧ್ಯವಾಗುತ್ತದೆ. ವೃಷಭ ರಾಶಿ, ಈಗ ನಿಮ್ಮ ವ್ಯವಸ್ಥೆಗಳು ಸುಸ್ತಾಗಿ ಸಾಗುತ್ತವೆ. ಆರ್ಥಿಕ ಸ್ಥಿತಿ ಸುಧಾರಿಸಲು ಸಾಧ್ಯ ಇದೆ. ಮಿಥುನ ರಾಶಿ, ನಿಮ್ಮ ನೆರವು ಸ್ನೇಹಿತರಿಂದ ನಿರಾಶೆಗೊಳಿಸುತ್ತದೆ. ಆದರೆ ಸಮಾಧಾನ ಮತ್ತು ನಿರಾಶೆಗಳನ್ನ ಅತಿಕ್ರಮಿಸಲು ಹೋಗಬೇಡಿ. ಕರ್ಕಾಟಕ ರಾಶಿ, ನಿಮ್ಮ ಕಾರ್ಯದಲ್ಲಿ ಪ್ರಗತಿ ಇದೆ. ಕೆಲಸವನ್ನ ಮುಗಿಸಿ ಅದನ್ನು ಸ್ವಾಗತಿಸಿ. ಇನ್ನು ಸಿಂಹರಾಶಿ, ವೈಯಕ್ತಿಕ ಸಂಬಂಧಗಳು ಕೆಲಸದ ಸಮಯದಲ್ಲಿ ಪ್ರಮುಖವಾಗುತ್ತವೆ. ಅದನ್ನ ತಿಳಿದು ಮುನ್ನಡೆಯಿರಿ. ಕನ್ಯಾ ರಾಶಿ, ಆರ್ಥಿಕ ಸ್ಥಿತಿ ಬಲವಾಗಿದೆ. ನಿಧಾನವಾಗಿ ನಿರ್ಣಯಿಸಿ ಮುಂದಿನ ಹೆಜ್ಜೆ ಇಡಲು ಹೋಗಿ. ತುಲಾ ರಾಶಿ, ಸಾಧಾರಣ ಸಮಯ, ನಿಕಟ ಸಂಬಂಧಗಳಲ್ಲಿ ಸಾಮರ್ಥ್ಯ ತೋರಿಸಿ. ವೃಶ್ಚಿಕ ರಾಶಿ, ಆರೋಗ್ಯ ಅತ್ಯಂತ ಮುಖ್ಯವಾಗಿರುತ್ತದೆ. ಸಂಪೂರ್ಣ ಪುನರಾರಂಭ ಮಾಡಲು ಸಾಧ್ಯತೆ ಇದೆ. ಧನುರಾಶಿ, ಈಗ ನಿಮ್ಮ ಕೆಲಸದಲ್ಲಿ ಯಶಸ್ಸು ಕಾಣುವಂತ ದಿನ ಮುಂದುವರಿಯುತ್ತೀರಿ. ಆರ್ಥಿಕ ಸ್ಥಿತಿ ಸುಧಾರಿಸಲು ಸಾಧ್ಯತೆ ಇದೆ. ಮಕರ ರಾಶಿ, ಪ್ರೀತಿಯ ವ್ಯಕ್ತಿಗಳ ಮಧ್ಯೆ ಸಹಕಾರ ಹುಟ್ಟುತ್ತದೆ. ಯಾವುದೇ ಸಂದರ್ಭದಲ್ಲಿ ಪ್ರಸನ್ನತೆ ಇದೆ. ಕುಂಭರಾಶಿ, ಈಗ ನಿಮ್ಮ ಕಾರ್ಯದಲ್ಲಿ ಅನುಕೂಲ ಇದೆ. ಪರಸ್ಪರ ಸಂಬಂಧಗಳಲ್ಲಿ ಪ್ರೀತಿ ಹುಟ್ಟುತ್ತದೆ. ಇನ್ನು ಕೊನೆಯದಾಗಿ ಮೀನರಾಶಿ, ಆರೋಗ್ಯ ಸರಿಯಾಗಿರುತ್ತದೆ. ಸಾಮಾನ್ಯ ವಿಚಾರಗಳಲ್ಲಿ ಪ್ರತಿಕ್ರಿಯೆ ಸಂತೋಷಜನಕ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.